Ninety nine point nine percent ಹಣ ಏನು ಕಪ್ಪು ಹಣ ಅಂತ ಏನು ಇವ್ರು ಹೇಳ್ತಾ ಇದ್ರು ಎಲ್ಲ ವಾಪಸ್ ಬ್ಯಾಂಕಿಗೆ ಬಂತು. ಇದುವರೆಗೂ ಸಹ ಒಂದು ವೈಟ್ ಪೇಪರ್ ರಿಲೀಸ್ ಆಗಲಿಲ್ಲ. ಫಾರ್ಟಿ ಫೈವ್ ಇಯರ್ಸ್ನಲ್ಲಿ ನಲವತ್ತೈದು ವರ್ಷಗಳಲ್ಲಿ ಹೈಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಇವತ್ತು ನಮ್ಮ ದೇಶದಲ್ಲಿದೆ. ಪ್ರತಿ ವರ್ಷ ಈ ಗ್ಲೋಬಲ್ ಇಂಡೆಕ್ಸ್ನಲ್ಲಿ ಒಂದು ರೇಟಿಂಗ್ ಕೊಡ್ತಾರೆ. ಯಾವ ರೇಟಿಂಗ್ನಲ್ಲೂ ಸಹ ನಮ್ದು ಡೆವಲಪ್ಮೆಂಟ್ ಆಗಿಲ್ಲ, ಯಾವ ರೇಟಿಂಗ್ನಲ್ಲೂ ಸಹ ನಾವು ಬೆಟರ್ ರ್ಯಾಂಕಿಂಗ್ ಬಂದಿಲ್ಲ. ಮತ್ತೆ ಹತ್ತು ವರ್ಷದ ಏನು ಮಾಡ್ತಾ ಇದ್ದಾರೆ ಮೋದಿ ಸರ್ಕಾರದವರು? ಒಬ್ಬರನ್ನ ಇನ್ನೊಬ್ಬರನ್ನ ಜಗಳ ಮಾಡಿಸೋದ್ರಲ್ಲೇ BJP ಅವರು ಉದ್ಧಾರ ಆಗಿದ್ದೇ ಹೊರತು ನಿಜವಾದ ಒಂದು ಡೆವಲಪ್ಮೆಂಟ್ ಮೂಲಕ ಯಾವುದು ಮಾಡಿಲ್ಲ. ಒಂದು ಹಾಸ್ಪಿಟ್ಲ್ಗೆ ಹೋದ್ರು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಕೊಡಬೇಕು ಅಂತ ಹೇಳಿದ್ರೆ ಮತ್ತೆ ನೀವು ಬಡವ್ರ ಪರವಾಗಿ ಎಲ್ಲಿದ್ದೀರಾ? ಟೂ ತೌಸಂಡ್ ಫೋರ್ಟೀನ್ ಪ್ರಣಾಳಿಕೆ, ಟೂ ತೌಸಂಡ್ ನೈನ್ಟೀನ್ ಪ್ರಣಾಳಿಕೆ ತಗೊಂಡು ನಾವು ವಿಶ್ಲೇಷಣೆ ಮಾಡಿದ್ರೆ ಅವರ ಯಾವ ಸಾಧನೆಗಳು ಇಲ್ಲ. ದೊಡ್ಡದಾಗಿ ಬಂತು ಏನು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳಿದ್ ನೀವೇ ನೋಡಿದ್ರಿ ಯಾವ ಥರ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಮೋದಿಯವರಿಗೆ ನೀವು ಕ್ರೆಡಿಟ್ ಕೊಟ್ಟು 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 ಜನ್ ದೇಶದ ಜನರಿಗೆ ಅವಮಾನ ಮಾಡ್ತಾ ಇದ್ರ. ಇಸ್ರೋ ಏನು ಮೋದಿಯವರ ಕಾಂಟ್ರಿಬ್ಯೂಷನ್ನ, ಏಮ್ಸ್ ಏನು ಮೋದಿಯವರ ಕಾಂಟ್ರಿಬ್ಯೂಷನ್ನ, ಅಥವಾ ಇಷ್ಟೆಲ್ಲ ಡ್ಯಾಮ್ಸ್ ಕಟ್ಟಿದೀವಿ ಅದೆಲ್ಲ ಮೋದಿಯವರ ಕಾಂಟ್ರಿಬ್ಯೂಷನ್ ಹೇಳ್ಬಿಡ್ಲಿ.
ಮ್ಯಾಮ್, ಇನ್ನೇನು ಕೆಲವು ತಿಂಗಳು ಬಿಟ್ಟರೆ ಲೋಕಸಭೆ ಚುನಾವಣೆ ಬರ್ತಾ ಇದೆ. ಆದರೆ ಈ ಹಿಂದೆ ಹತ್ತು ವರ್ಷಗಳಿಂದ ನೋಡ್ತಾ ಇದ್ರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ನಡೆಸ್ತಾ ಇದ್ದಾರೆ. ಓ ಸೊ ಅವರ ಆಡಳಿತದ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಅವ್ರ ಆಡಳಿತನ ಜನರೇ ಈ ಸಲ ವಿಶ್ಲೇಷಣೆ ಮಾಡ್ತಾರೆ. ಖಂಡಿತವಾಗಿಯೂ ಯಾವ ಥರ ಬಿ ಜೆ ಪಿಯವರ ವಿರುದ್ಧ karnataka ದಲ್ಲಿ ಜನ ವಿರುದ್ಧವಾಗಿ ಆ ಒಂದು ಅಲೆಯಲ್ಲಿ ಅದು ಕಾಂಗ್ರೆಸ್ಗೆ ವೋಟ್ ಹಾಕಿದ್ರು, ಅದೇ ಥರನೇ ಇಡೀ ದೇಶದಲ್ಲಿ ಒಂದು ಮಾಹೋಲ್, ಒಂದು ಒಂದು ವೇವ್ ಕ್ರಿಯೇಟ್ ಆಗ್ತಾ ಇದೆ. ಅದು ನಾವು ಆ್ಯಂಟಿ ಮೋದಿ ಅಂತ ಹೇಳೋ ಹೇಳೋದಕ್ಕಿಂತ ಹೆಚ್ಚಾಗಿ ಅವರು ಮಾಡ್ತಾ ಇರುವಂಥ, ಅವ್ರು ಕೊಟ್ಟಂಥ ಆಶ್ವಾಸನೆಗಳು ಮತ್ತು ಇವತ್ತಿನ ಒಂದು ಕಂಡೀಷನ್ ಏನಿದೆ, ಹತ್ತು ವರ್ಷಗಳಿಂದ ಅವರ ಏನು ನಾನು ಏನು ಸಾಧನೆ ಮಾಡ್ತೀನಿ, ನಮ್ಮ ಮ್ಯಾನಿಫೆಸ್ಟೋಸ್ ಏನಿದೆ ಅಂತ ಎರಡು ಮ್ಯಾನಿಫೆಸ್ಟೋಸ್ ರಿಲೀಸ್ ಮಾಡಿದ್ರು. ಬಟ್ ಆ ಮ್ಯಾನಿಫೆಸ್ಟೋಸ್ನ ನಿಜಾಂಶ ಇವತ್ತು ಪ್ರತಿಯೊಂದನ್ನು ಪರಿಶೀಲನೆ ಮಾಡಿದ್ರೆ ಅವ್ರ ಮ್ಯಾನಿಫೆಸ್ಟೋ ಪ್ರಕಾರ ಅವ್ರು ಏನು ಮಾಡಿಲ್ಲ. ಒಂದು ಎರಡು ಮೂರು ಐಟಮ್ಸ್ ಬಿಟ್ಟು ಬೇರೆ ಯಾವ ಅವ್ರ ಮ್ಯಾನಿಫೆಸ್ಟೋ ಪ್ರಕಾರ ಅವ್ರೇನು ನಡ್ಕೊಂಡಿಲ್ಲ ಅಂತ ಒಂದು ಪರಿಸ್ಥಿತಿ ಇವತ್ತು ದೇಶದಲ್ಲಿದೆ. ಅವರು ಬಹಳಷ್ಟು ಆಶ್ವಾಸನೆ ಕೊಟ್ಟರು, ಕಪ್ಪು ಹಣ ಎಲ್ಲದಕ್ಕಿಂತ ದೊಡ್ಡ ಆಶ್ವಾಸನೆ ಕೊಟ್ಟಿದ್ದು ಕಪ್ಪು ಹಣ ತರ್ತೀವಿ ಅಂತ ಹೇಳ್ಬಿಟ್ಟು ಡಿಮಾನಿಟೈಸೇಷನ್ ಮಾಡಿದ್ರು. ಏನು ಕಪ್ಪು ಹಣ ಅಂತ ಏನು ಇವ್ರು ಹೇಳ್ತಾ ಇದ್ರು ಎಲ್ಲ ವಾಪಸ್ ಬ್ಯಾಂಕಿಗೆ ಬಂತು. ಇದುವರೆಗೂ ಸಹ ಒಂದು ವೈಟ್ ಪೇಪರ್ ರಿಲೀಸ್ ಆಗಿಲ್ಲ. ಡಿಸೆಂಬರ್ ಸಿಕ್ಸ್ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಡಿಮಾನಿಟೈಸೇಷನ್ ಆಗಿದ್ದು, ಇವತ್ತು ಸಹ ಒಂದು ವೈಟ್ ಪೇಪರು ರಿಲೀಸ್ ಮಾಡುವಂಥ ಪರಿಸ್ಥಿತಿಯಲ್ಲಿ ಮೋದಿಯವರ ಸರ್ಕಾರ ಇದೆ. ಜೊತೆಗೆ ಇವತ್ತು ಅನ್ಎಂಪ್ಲಾಯ್ಮೆಂಟ್ ಅಂತ ಏನಿದೆ, ರೇಟ್ ಏನಿದೆ ಹೈಯೆಸ್ಟು, ಇಡೀ ಒಂದು ಫಾರ್ಟಿ ಫೈವ್ ಇಯರ್ಸ್ನಲ್ಲಿ ನಲವತ್ತೈದು ವರ್ಷಗಳಲ್ಲಿ ಹೈಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಇವತ್ತು ನಮ್ಮ ದೇಶದಲ್ಲಿದೆ. ಇವತ್ತಿನ ಪ್ರಕಾರ ಅಂದರೆ ಈಗ ರಿಲೀಸ್ ಆಗಿರೋ ರಿಪೋರ್ಟ್ ಪ್ರಕಾರ ಸುಮಾರು ಇಪ್ಪತ್ತೈದು ವರ್ಷಕ್ಕಿಂತ ಕಡಿಮೆ ಯಾರಿದ್ದಾರೆ ಅವರು, ಗ್ರಾಜ್ಯುಯೇಟ್ಸ್ ಯಾರಿದ್ದಾರೆ ಅವರು forty two point five percent ಗ್ರಾಜ್ಯುಯೇಟ್ಸ್ಗೆ ಇದುವರೆಗೂ ಕೆಲಸ ಸಿಕ್ಕಿಲ್ಲ. ನಮ್ಮ ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಏನಿದೆ ನೂರ ಹನ್ನೊಂದನೇ ಸ್ಥಾನದಲ್ಲಿದ್ದೀವಿ. ನೂರ ಹನ್ನೊಂದನೇ ಸ್ಥಾನದಲ್ಲಿ ಗ್ಲೋಬಲ್ ಇಂಡೆಕ್ಸ್ನಲ್ಲಿದ್ದೀವಿ. ಇನ್ಫೆಂಟ್ ಮೊರ್ಟಾಲಿಟಿ ಬಂದು two hundred and twenty seven ಕಂಟ್ರೀಸ್ನಲ್ಲಿ ನಾವು ಹಂಡ್ರೆಡ್ ಆ್ಯಂಡ್ ಸೆವೆಂಟಿ ಸೆವೆಂತ್ ಪೊಸಿಷನ್ನಲ್ಲಿದ್ದೀವಿ. ಯಾವ ಡೆವಲಪ್ಮೆಂಟ್ ಬಗ್ಗೆ ಇವರು ಮಾತಾಡ್ತಾ ಇದ್ರೆ, ಹ್ಯೂಮನ್ ಇಂಡೆಕ್ಸ್ ತೊಗೊಳ್ತೀವಿ, ನೂರ ತೊಂಬತ್ತೊಂದು ಕ ದೇಶಗಳಲ್ಲಿ ನೂರ ಮೂವತ್ತೆರಡನೇ ಸ್ಥಾನದಲ್ಲಿದ್ದೀವಿ. ಮತ್ತು ಈ ಎಲ್ಲ ಇಂಡೆಕ್ಸಸ್ಸು ಎಲ್ಲಾನು ಇದು ಮ್ಯಾನುಫ್ಯಾಕ್ಚರ್ಡ್ ಇಂಡೆಕ್ಸಸ್ ಅಲ್ಲ, ಇದು ಗ್ಲೋಬಲ್ ಇಂಡೆಕ್ಸಸ್ಸು. ಪ್ರತಿ ವರ್ಷ ಈ ಗ್ಲೋಬಲ್ ಇಂಡೆಕ್ಸ್ನಲ್ಲಿ ಒಂದು ರೇಟಿಂಗ್ ಕೊಡ್ತಾರೆ. ಯಾವ ರೇಟಿಂಗ್ನಲ್ಲೂ ಸಹ ನಮ್ದು ಡೆವಲಪ್ಮೆಂಟ್ ಆಗಿಲ್ಲ, ಯಾವ ರೇಟಿಂಗ್ನಲ್ಲೂ ಸಹ ನಾವು ಬೆಟರ್ ರ್ಯಾಂಕಿಂಗ್ ಬಂದಿಲ್ಲ. ಮತ್ತು ಹತ್ತು ವರ್ಷದ ಏನು ಮಾಡ್ತಾ ಇದ್ದಾರೆ ಮೋದಿ ಸರ್ಕಾರದವರು? ಏನು ಮಾಡ್ತಾ ಇದ್ದಾರೆ? ಬರೀ ಜನರ ವಿರುದ್ಧ ಪಿತೂರಿ ಮಾಡೋದು, ಯಾರು ಅಪೋಸಿಷನ್ ಲೀಡರ್ಸ್ ಇದ್ದಾರೋ ಅವ್ರಿಗೆ I T ಮತ್ತು ಇ ಡಿ ದಾಳಿ, ಸಿ ಬಿ ಐ ದಾಳಿ ಮಾಡಿಸೋದು, ಮತ್ತು ಒಂದು ಹೇಟ್ ಪಾಲಿಟಿಕ್ಸು, ಒಬ್ಬರನ್ನ ಇನ್ನೊಬ್ಬರನ್ನ ಜಗಳ ಮಾಡಿಸೋದ್ರಲ್ಲೇ ಬಿ ಜೆ ಪಿಯವರು ಉದ್ಧಾರ ಆಗಿದ್ದೇ ಹೊರತು ನಿಜವಾದ ಒಂದು ಡೆವಲಪ್ಮೆಂಟ್ ಮೂಲಕ ಯಾವುದು ಮಾಡಿಲ್ಲ. ಹಂಡ್ರೆಡ್ ಸ್ಮಾರ್ಟ್ ಸಿಟೀಸ್ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಅವ್ರ ಮ್ಯಾನಿಫೆಸ್ಟೋನ ಹಂಡ್ರೆಡ್ ಸ್ಮಾರ್ಟ್ ಸಿಟೀಸ್ ಎಲ್ಲಾಗಿದೆ? ಅದ್ರದ್ದೊಂದು ಡೇಟಾ ಕೊಡಲಿ. ಡಿಜಿಟಲ್ ಇಂಡಿಯಾ ಅಂತ ಹೇಳಿದ್ರು. ಬರೀ ಟ್ವೆಂಟಿ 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 ಟೂನಲ್ಲಿ ಈ ಅರವತ್ನಾಲ್ಕು ಜನ ಯುವಕರು ಸತ್ತಿದ್ದಾರೆ. ಏನಕ್ಕೆ ಅಂದರೆ ಲೋನ್ ಏನು ಲೋನ್ ಸ್ಕ್ಯಾಮ್ ಇದೆಯಲ್ಲ, online loan scam, application scam, ಅದರಲ್ಲಿ ಅರವತ್ ಅರವತ್ನಾ ನಾಲ್ಕು ಜನ ಸತ್ತಿದ್ದಾರೆ. ಎಲ್ಲಿಂದ ಸತ್ರು ಅವರು? ನೀವು ಮಾಡಿದ್ರೆ ಡಿಜಿಟಲ್ ಇಂಡಿಯಾ ತಾನೇ ಇಂದನೇ ತಾನೇ ಸತ್ತಿರೋದು. ಇವತ್ತು ಬ್ಯಾಂಕಿಂಗ್ ಸಿಸ್ಟಮ್ ಯಾವ ರೀತಿ ಇದೆ, ಎಲ್ಲ ಮರ್ಜ್ ಮಾಡಿದ್ರಿ ಬ್ಯಾಂಕ್ಸು. ಇವತ್ತು ಬ್ಯಾಂಕ್ ಅಕೌಂಟ್ ಓಪನ್ ಮಾಡದೆ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿದೆ. ಜಿ ಎಸ್ ಟಿ ತಗೊಳ್ಳಿ, ಜಿ ಎಸ್ ಟಿ ರೇಟ್ಸ್ ಹದಿನೆಂಟು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಮಾಡಿದ್ರ, ಇವನ್ ಹೆಲ್ತ್ ಮೇಲೂ ಜಿ ಎಸ್ ಟಿ ಮಾಡಿದ್ರೆ ಅಂದರೆ ನಮಗೆ ಏನು ಒಂದು ಹಾಸ್ಪಿಟ್ಲ್ಗೆ ಹೋದ್ರು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಕೊಡಬೇಕು ಅಂತ ಹೇಳಿದ್ರೆ, ಮತ್ತೆ ನೀವು ಬಡವ್ರ ಪರವಾಗಿ ಎಲ್ಲಿದ್ದೀರಾ? ಬಡವ್ರ ಪರವಾಗಿ ಏನು ಕೆಲಸ ಮಾಡಿದ್ರೆ? ಬರೀ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗೆ ನೀವು ಲೋನ್ ವೇವರ್ಸ್ ಮಾಡ್ತೀರಾ, ಲೋನ್ ಸ್ಯಾಂಕ್ಷನ್ ಮಾಡ್ತೀರಾ, ಲ್ಯಾಂಡ್ ಸ್ಯಾಂಕ್ಷನ್ ಮಾಡ್ತೀರಾ ಹೊರತು ಇದುವರೆಗೂ ಸಹ ಒಂದು ಆರ್ಡಿನರಿ ಸಿಟಿಸನ್ಸ್ಗಾಗಲಿ, ಒಂದು ಸ್ಮಾಲ್ ಆ್ಯಂಡ್ ಮೀಡಿಯಂ ಸ್ಕೇಲ್ ಇಂಡಸ್ಟ್ರಿಗಾಗಲಿ ಏನಾದರೂ ಮಾಡಿದಾರಾ? ಅವರ ಅವರ ಪ್ರಣಾಳಿಕೆ ತೊಗೊಂಡೇ ವಿಶ್ಲೇಷಣೆ ಮಾಡೋಣ. ಎರಡೂ ಪ್ರಣಾಳಿಕೆ, ಟೂ ತೌಸಂಡ್ ಫೋರ್ಟೀನ್ ಪ್ರಣಾಳಿಕೆ, ಟೂ ತೌಸಂಡ್ ನೈನ್ಟೀನ್ ಪ್ರಣಾಳಿಕೆ ತೊಗೊಂಡು ನಾವು ವಿಶ್ಲೇಷಣೆ ಮಾಡಿದ್ರೆ ಅವರ ಯಾವ ಸಾಧನೆಗಳು ಇಲ್ಲ. ಬರೀ ಒಂದು ವಿಷ ಬೀಜ ಬಿತ್ತುವಂಥ ಸಾಧನೆ ಹೊರತು ಬೇರೆ ಯಾವ ಸಾಧನೆನೂ ಅವರು ಇವತ್ತುವರೆಗೂ ಮಾಡಿಲ್ಲ. ನೀವು ಯಾವುದೇ ಯಾವುದೇ ಇಂಡೆಕ್ಸ್ ತಗೊಳ್ಳಿ, ನಿಮ್ಮ ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ ತಗೊಳ್ಳಿ, ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ನಲ್ಲಿ ಯಾವ ಪೊಸಿಷನಲ್ಲಿದೆ? ನೂರ ಅರವತ್ತೊಂದನೇ ಪೊಸಿಷನಲ್ಲಿದ್ದೀವಿ ನಮ್ಮ ದೇಶ. ನೂರ ಎಂಬತ್ತು ದೇಶಗಳಲ್ಲಿ ನೂರ ಅರವತ್ತೊಂದನೇ ಪೊಸಿಷನಲ್ಲಿ ಇದ್ದೀವಿ. ಇದೆಲ್ಲ ಇದೆಲ್ಲ ಯೋಚನೆ ಮಾಡಬೇಕು. ಜನ ಜನ ಸಹ ಅರ್ಥಕೊಂಡಿದ್ದಾರೆ ಇನ್ಫ್ಲೇಷನ್ ಯಾವ ರೀತಿ ಏನು ಇನ್ಕ್ರೀಸ್ ಆಗ್ತಾ ಇದೆ, ಮತ್ತು ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ, whether it is gas prices ಇರ್ಬೋದು, ಪೆಟ್ರೋಲ್ ಪ್ರೈಸಸ್ ಇರ್ಬೋದು, ಇವನ್ ಪ್ರತಿಯೊಂದು ನಾರ್ಮಲ್ ಬಳಕೆ ಆಗುವಂಥ ಸಾಮಾನುಗಳ ಒಂದು ರೇಟ್ಸ್ ನೀವು ನೋಡಿದ್ರೆ ಎಲ್ಲ ಜಾಸ್ತಿ ಹೋಗ್ತಾ ಇದೆ. ಅದ್ರ ಪ್ರಕಾರ ಆದಾಯ ಜಾಸ್ತಿ ಆಗ್ತಾ ಇಲ್ಲ. ಇವ್ರು ಹೇಳ್ತಾರೆ ಹೌದು ಪ್ರೈಸಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಒಪ್ಕೊಳ್ಳೋಣ, ಜಾಸ್ತಿ ಆಗ್ತಾ ಹೋಗುತ್ತೆ, ಬಟ್ ಅದ್ರ ಪ್ರಕಾರ ಈವನ್ ಸ್ಯಾಲ್ರೀಸ್ ಇನ್ಕ್ರೀಸ್ ಆಗ್ಬೇಕಲ್ವಾ? ನಮ್ಮ ನಮ್ಮ ಇದು ಕನ್ಸಂಪ್ಷನ್ ಇನ್ಕ್ರೀಸ್ ಆಗ್ತಾ ನಮ್ಮ ಸ್ಯಾಲ್ರೀಸು ಇನ್ಕ್ರೀಸ್ ಆಗ್ಬೇಕಲ್ಲ. ಎಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ? ಯಾವ್ಯಾವ ಸ್ಯಾಲ್ರೀಸ್ ಇನ್ಕ್ರೀಸ್ ಆಗಿದೆ? ಅಷ್ಟೇ, ಅದು ಸ್ಟ್ಯಾಗ್ನೆಂಟ್ ಆಗೋಗ್ಬಿಟ್ಟಿದೆ. ಸ್ಯಾಲ್ರೀಸ್ ಇವತ್ತು ಸ್ಟ್ಯಾಗ್ನೆಂಟ್ ಆಗೋಗ್ಬಿಟ್ಟಿದೆ. ಎಂಥ ಒಂದು ಅಭಿವೃದ್ಧಿ ಕಾರ್ಯಗಳು ಈ ಈ ದೇಶದಲ್ಲಿ ಒಂದು ಲಾಸ್ಟ್ ಹತ್ತು ವರ್ಷದಿಂದ ಆಗಿಲ್ಲ. ಇವರು ಬರೀ ಪ್ರಚಾರ ಮಾಡಲಿಕ್ಕೆ ಸುಮಾರು ಮುನ್ನೂರ ನಲವತ್ತು ಮೂರು ಸಾವಿರದ ನಾನ್ನೂರು ಕೋಟಿ ಖರ್ಚು ಮಾಡಿದ್ದಾರೆ. ಏನಕ್ಕೆ? ಇವರ ಪಿ ಪಬ್ಲಿಸಿಟಿಗೆ ಮತ್ತು ಪಿ ಆರ್ ಖರ್ಚು ಮಾಡಿದ್ದಾರೆ ಹೊರ್ತು ನಿಜವಾಗ್ಲೂ ಎಲ್ಲೂ ಜೆನ್ಯೂನ್ ಆಗಿ ಇವತ್ತು ಅಭಿವೃದ್ಧಿ ಆಗಿಲ್ಲ. ಎಷ್ಟು ಸ್ಕೂಲ್ಸ್ ಕಟ್ಟಿಸಿದ್ದಾರೆ, ಎಷ್ಟು Indian Institute of Medical Sciences cut ಕಟ್ಟಿಸಿದ್ದಾರೆ. ದೊಡ್ಡದಾಗಿ ಬಂತು ಏನು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳಿ ನೀವೇ ನೋಡಿದ್ರಿ ಯಾವ ಥರ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಬಿಗ್ಗೆಸ್ಟ್ ಎಕ್ಸಾಂಪಲು ಆ ಹೆಣ್ಮಕ್ಳು ಯಾರು ಬಾಕ್ಸರ್ಸ್ ಮತ್ತು ವೆಯ್ಟ್ ಲಿಫ್ಟರ್ಸ್ ಯಾರಿದ್ದಾರೆ, ಬಾಕ್ಸಿಂಗ್ ಟೀಮ್ ಏನಿದೆ, ಅವ್ರು ಯಾವತ್ತು ಪ್ರೊಟೆಸ್ಟ್ ಮಾಡಿದಾಗ ಅವ್ರ ಸಪೋರ್ಟಾಗಿ ಅದೇ ಸರ್ಕಾರನೇ ಬಂದಿಲ್ಲ. ಅಂಥ ಪರಿಸ್ಥಿತಿಲಿ ನಾವು ಇವತ್ತಿದ್ದೀವಿ. ಸೊ ಏನೇನು ಇವರು ಆಶ್ವಾಸನೆಗಳು ಕೊಟ್ಟಿದ್ದಾರೋ ಯಾವ ಆಶ್ವಾಸನೆನೂ ಇದುವರೆಗೂ ಈಡೇರಿಸಿಲ್ಲ. ಒಂದು ಮೂರ್ನಾಲ್ಕು ಮಾಡಿದ್ದಾರೆ. ಇವ್ರು ಹೇಳಿದ್ರಲ್ಲ ತ್ರೀ ತ್ರೀ ಸೆವೆಂಟಿ ತೆಗೆದಾಕ್ ತ್ರೀ ಸೆವೆಂಟಿ ತೆಗೆದಾಕ್ಬಿಟ್ಟು ಏನು ಮಾಡಿದ್ರಿ ನೀವು? ಕಾಶ್ಮೀರದಲ್ಲಿ ಏನು ಮಾಡಿದ್ರಿ? ಏನು ಏನು ಉದ್ಧಾರ ಮಾಡಿಲ್ಲ. ಇವತ್ತು ಕಾಶ್ಮೀರಿನ ಪರಿಸ್ಥಿತಿ ಹತ್ತು ವರ್ಷದ ಹತ್ತು ವರ್ಷಕ್ಕೆ ಮುಂಚೆ ಆಗಿತ್ತು, ಅದಕ್ಕಿಂತ ವರ್ಸ್ಟಾಗಿ ಇವತ್ತು ಆ ಪರ ಪರಿಸ್ಥಿತಿ ಇದೆ. ಮತ್ತೆ ನೀವು ಬರೀ ಒಂದು ಮೋಸದ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀರಾ, ಎಮೋಷ್ನಲ್ ಆಗಿ ನೀವು ಜನಕ್ಕೆ ಇನ್ನೂ ಒಂದು ಆಶ್ವಾಸನೆಗಳ ಕೊಡ್ತಾ ಇದ್ದೀರಾ, ಮತ್ತೆ ನಿಮ್ಮ ಎಮೋಟಿವ್ ಇಶ್ಯೂಸ್ ತಗೊಂಡು ಜನರನ್ನ ದಾರಿ ದಾರಿ ತಪ್ಪಿಸ್ತಾ ಇದ್ದೀರಾ. ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸೋದು, ಮೈನಾರಿಟಿ ಮೆಜಾರಿಟಿ ಗಲಾಟೆ ಮಾಡಿಸೋದು, ಇಂಡಿಯಾಯಿಂದ ಭಾರತ್ ಅಂದರೆ ಇಂಡಿಯಾನ ಭಾರತ್ ಇಂಡಿಯಾನ ಭಾರತ್ ಮಾಡಿದ ತಕ್ಷಣ ಇವಾಗ ಈ ಎಲ್ಲ ಇಂಡೆಕ್ಸ್ಗಳು ಹೇಳ್ದಲ್ಲ, ಗ್ಲೋಬಲ್ ಇಂಡೆಕ್ಸ್ಗಳು, ಅದರಲ್ಲಿ ಬದಲಾವಣೆ ಆಗುತ್ತಾ? ನಂಬರ್ ಒನ್ ಸ್ಥಾನಕ್ಕೆ ಈ ದೇಶ ಬರುತ್ತಾ? ಇದನ್ನು ನಾವು ಯೋಚನೆ ಮಾಡಬೇಕು. ಬರೀ ನೇಮ್ ಚೇಂಜ್ ಮಾಡ್ಕೊಂಡಿದ್ರೆ ಗೇಮ್ ಚೇಂಜ್ ಯಾವಾಗ ಮಾಡ್ತೀರಾ ನೀವು? ಎಲ್ಲಿ ಮಾಡಿದ್ದಾರೆ game change? Digital India name change ಆಗಿದೆ, ಮತ್ತು ನಮ್ಮ ನಿರ್ಮಲ್ ಭಾರತ್ನ ಸ್ವಚ್ಛ ಭಾರತ್ ಮಾಡಿದ್ರು, ಜೆ ಎನ್ you are ಎಮ್ನ ಅಮೃತ್ ಮಾಡಿದ್ರು, ಸ್ಕಿಲ್ ಇಂಡಿಯಾನ ಬಂದು ಏನು ಏನು skill develop national skill development ಕೌನ್ಸಿಲ್ನ skill India ಮಾಡಿದ್ರು, stand up India, sit down India, ಏನೇನು ಬೇಕಾದ್ರೆ ಎಲ್ಲ ಮಾಡಿದ್ರು. ಮತ್ತು ಇವತ್ತು ಮಾತ್ರ ಹೆಸರು ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಏನಕ್ಕೆ ಹೆಸರು ಹೆಸರು ಬದಲಾವಣೆ ಮಾಡ್ತಿದ್ದೀರಾ? ಇಂಡಿಯಾ ಭಾರತ್ ಆಗಿದ ತಕ್ಷಣ ಏನು ಬದಲಾವಣೆಗಳು ಬರುತ್ತೆ? ನೀವು ಹತ್ತು ಪರ್ಸೆಂಟ್ ಹತ್ತು ಪಾಯಿಂಟ್ ಹೇಳ್ಬಿಡಿ ಈ ಬದಲಾವಣೆ ಬರುತ್ತೆ ಅಂತ ಹೇಳ್ಬಿಟ್ಟು.
ಆದರೆ ಕೆಲವೊಂದು ಕೆಲವು ದಿನಗಳ ಹಿಂದೆ ಏನು BJP ನಾಯಕರು ಹೇಳ್ತಾರೆ, ಮೋದಿ ಇಲ್ಲ ಅಂದಿದ್ರೆ ನಮ್ಮ ದೇಶ ಶ್ರೀಲಂಕಾ ಆಗಿರೋದು, ಬಾಂಗ್ಲಾ ಆಗಿರೋದು, ಪಾಕಿಸ್ತಾನ ಆಗಿರೋದು ಅಂತ.
ನೀವು ಮೋದಿ ಅವ್ರನ್ನ ಪ್ರೇಸ್ ಮಾಡೋದಕ್ಕೆ ದೇಶದ ಜನರನ್ನ ನೀವು ಡಿಸ್ ಡಿಸ್ಕರೇಜ್ ಇಲ್ಲ, ಅವ್ರನ್ನ ಅವಮಾನ ಮಾಡ್ತಾ ಇದ್ದೀರಾ. ಈ ದೇಶ ಯಾವುದೇ ಒಂದು ರಾಜಕೀಯ ಪಕ್ಷದಿಂದ ಅಥವಾ ಒಂದು ವ್ಯಕ್ತಿಯಿಂದ ಬೆಳೆದಿಲ್ಲ. ಈ ದೇಶ ಬೆಳೆದಿರೋದು ಈ ಜನರ ಒಂದು ಕಾಂಟ್ರಿಬ್ಯೂಷನ್ ಇಂದ, ಜನರ ಒಂದು ಶ್ರಮದಿಂದ ಬೆ ಬೆಳೆದಿರೋದು ಇದು. ಈ ಈ ಏನು ನಮ್ಮ ಸಾಧನೆ ಇದೆಯಲ್ಲ, seventy seven years of independence ನಮ್ಮ ಸಾಧನೆ ಇದೆಯಲ್ಲ, ಇದರ ಜನ ಇದು ಜನರ ಸಾಧನೆ, ಇದು ನಿಮ್ಮ ಸಾಧನೆ, ನಮ್ಮ ಸಾಧನೆ ಅಲ್ಲ. ಯಾವ ಪಕ್ಷ ಆಗಲಿ, ಯಾವುದೇ ಒಂದು ಗೌರ್ಮೆಂಟ್ ಆಗಲಿ, ನಾವು ಎನೇಬಲ್ ಮಾಡಬೇಕಷ್ಟೇ ಹೊರತು ಈ ದೇಶದ ಬೆಳವಣಿಗೆ ಜನರ ಕೈಯಲ್ಲಿದೆ. ಸೊ ಆ ಜನರನ್ನ ನೀವು ಅವಮಾನ ಮಾಡ್ತಾ ಇದ್ರೆ, ಮೋದಿಯವರಿಗೆ ನೀವು ಕ್ರೆಡಿಟ್ ಕೊಟ್ಟು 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 ಜನ್ ದೇಶದ ಜನರಿಗೆ ಅವಮಾನ ಮಾಡ್ತಾ ಇದ್ರೆ, ಇಸ್ರೋ ಏನು ಮೋದಿಯವರ ಕಾಂಟ್ರಿಬ್ಯೂಷನ್ನ, ಏಮ್ಸ್ ಏನು ಮೋದಿಯವರ ಕಾಂಟ್ರಿಬ್ಯೂಷನ್ನ, ಅಥವಾ ಇಷ್ಟೆಲ್ಲ ಡ್ಯಾಮ್ಸ್ ಕಟ್ಟಿದೀವಿ ಅದೆಲ್ಲ ಮೋದಿಯವರ ಕಾಂಟ್ರಿಬ್ಯೂಷನ್ ಹೇಳ್ಬಿಡ್ಲಿ. ಹತ್ತು ಇನ್ಸ್ಟಿಟ್ಯೂಷನ್ಸು ಯಾವ್ದಾದ್ರು ಹತ್ತು ವರ್ಷದಲ್ಲಿ ಮೋದಿಯವರು ಮಾಡಿದಿದ್ರೆ ಅದ್ರ ಪಟ್ಟಿ ಕೊಡ್ಲಿ ಫಸ್ಟು. ಹತ್ತು ಸಾಧನೆಗಳು, ಹತ್ತು ಇನ್ಸ್ಟಿಟ್ಯೂಷನ್ಸ್ ಯಾವ್ದಾದ್ರು ಬಿಲ್ಡ್ ಮಾಡಿದ್ರೆ, ಒಂದೇ ಒಂದು ಡ್ಯಾಮ್ ಕಟ್ಸಿದ್ರೆ ಹೇಳಿ, ಒಂದು ಯಾವ್ದಾದ್ರು ಪೆರಿಫೆರಲ್ ಇನ್ಫ್ರಾ ಇನ್ಫ್ರಾಸ್ಟ್ರಕ್ಚರ್ ಯಾವ್ದು ಬಿಲ್ಡ್ ಮಾಡಿದರೆ ಹೇಳಿ, ಯಾವ ಪಿ ಎಸ್ ಯು ಬಿಲ್ಡ್ ಮಾಡಿದ್ದಾರೆ ಹೇಳಿ. ಎಲ್ಲ ಇರೋದನ್ನ ಮಾರಾಟ ಮಾಡಿದಿರಿ. ನೀವು ಹೇಳ್ತಾರೆ ಕಾಂಗ್ರೆಸ್ ಅವ್ರು ಬಂದು ಏನೂ ಮಾಡಿಲ್ಲ ಎಪ್ಪತ್ತು ವರ್ಷ, ನಾವು ಮಾಡಿರೋದು ನೀವು ಮಾರಾಟ ಮಾಡ್ಕೊಂಡು ಇವತ್ತು ನಿಮ್ಮ ಪಬ್ಲಿಸಿಟಿ ಮಾಡ್ತೀರ ಅಷ್ಟೇ ಹೊರತು ಬೇರೆ ಯಾವ ಸಾಧನೆಗಳು ನಿಮ್ಮ ನೀವು ತೋರಿಸ್ಕೊಳ್ಳುವಂಥ ಯಾವುದೇ ಸಾಧನೆಗಳು ಇಲ್ಲ. ಇರೋದನ್ನೂ ಹಾಳು ಮಾಡಿದ್ದೀರ ಅಷ್ಟೇ.